ನಮಸ್ತೆ ವೀಕ್ಷಕರೇ, ಎಲ್ರಿಗೂ ದೀಪಾವಳಿಯ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ತಿಳಿಸ್ತಾ ಮುಂಚಿತವಾಗಿ ನಾನು ನಿಮಗೆ ಹಾರ್ದಿಕ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀನಿ. ದೀಪಾವಳಿಯ ವಿಶೇಷ ದಿನಗಳನ್ನು ನಾವು ಖಂಡಿತ ಈ ವಿಶೇಷ ದಿನಗಳನ್ನು ಹೇಗೆ ಆಚರಣೆ ಮಾಡೋದು ಅನ್ನೋದರ ವಿಚಾರವಾಗಿ ಈ ಒಂದು ಸಣ್ಣ ಮಾಹಿತಿಯನ್ನು ನಾನು ನಿಮಗೆ ತಲುಪ್ತಾ ಇದ್ದೀನಿ. ವೀಕ್ಷಕರೇ, ಮೊದಲನೇದಾಗಿ ನಾನು ನಿಮಗೆ ಹೇಳ್ತಿರೋದು ಧನ ತ್ರಯೋದಶಿ. ಇದು ಪ್ರಮುಖವಾದಂತಹ ದಿನ. ಮಹಾಲಕ್ಷ್ಮಿ ನಮ್ಮ ಮನೆಗೆ ದಯಮಾಡೋದಕ್ಕೆ, ನಮ್ಮ ಮನೆಯಲ್ಲಿ ಸ್ಥಿರವಾಗಿ ನಿಲ್ಲಲಿಕ್ಕೆ ಈ ಧನ ತ್ರಯೋದಶಿ ತುಂಬ ಉತ್ತಮವಾದ ದಿನ. ಈ ದಿನ ಮನೆಗೆ ಬ ತರುವಂತಹ ಕೆಲವೊಂದು ವಸ್ತುಗಳನ್ನು ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ಆ ಎಲ್ಲ ಒಂದು ಹೆಣ್ಮಕ್ಳು ತಪ್ಪದೆ ಈ ಒಂದು ವಸ್ತುಗಳನ್ನು ಮನೆಗೆ ಆ ದಿನ ತನ್ನಿ ಅಂತಲೇ ಹೇಳ್ತೀನಿ. ಯಾವಪ್ಪ ಆ ವಸ್ತುಗಳು ಅಂತಂದರೆ ನೋಡಿ, ಮೊದಲನೇದಾಗಿ ಉಪ್ಪು. ಉಪ್ಪಲ್ಲಿ ಯಾಕಂದರೆ ಲಕ್ಷ್ಮೀ ದೇವಿ ಸಮುದ್ರ ಸಮುದ್ರದಿಂದ ಜನಿಸಿದಂಥ ತಾಯಿ ಮಹಾಲಕ್ಷ್ಮಿ ಉಪ್ಪಿಗೆ ಸಮ. ನೋಡಿ, ಉಪ್ಪನ್ನು ನಾವು ಯಾವುದೇ ಕಾರಣಕ್ಕೂ ಕೈಯಿಂದ ಕೈಗೆ ಬದಲು ಮಾಡಬಾರ್ದು, ಮತ್ತು ದಾನವಾಗಿ ಉಪ್ಪನ್ನು ಯಾರ ಬಳಿ ಇಸ್ಕೋಬಾರ್ದು. ಎರಡನೇ ಪಾಯಿಂಟು, ಉಪ್ಪನ್ನು ಮತ್ತು ಸಮಯವಿಲ್ಲದ ಸಮಯದಲ್ಲಿ ನಾವು ಉಪ್ಪನ್ನು ಇನ್ನೊಬ್ಬರಿಗೆ ಕೊಡಬಾರ್ದು, ಇದು ನೆನಪಿರಲಿ ನಿಮಗೆ. ಹಾಗೆ ಉಪ್ಪು, ಧನಿಯಾ, ಧನಿಯಾ ಬೀಜ ನೋಡಿ, ಧನಿಯಾ ಕಾಳುಗಳು ಏನಿದೆ ಅದು ಸ್ವಲ್ಪ ಪ್ರಮಾಣದಲ್ಲಿ ನೀವು ಮನೆಗೆ ತರುವಂಥ ಪ್ರಯತ್ನ ಮಾಡಿ. ಮತ್ತು ಅಕ್ಕಿ, ಅಕ್ಕಿ, ಧನಿಯಾ ಕಾಳು, ಹಾಗೆ ಇನ್ನೇನಪ್ಪ ಅಂತಂದರೆ ತೊಗರಿ ಬೇಳೆ, ತೊಗರಿ ಬೇಳೆಯನ್ನು ಮನೆಗೆ ತರುವಂಥ ಪ್ರಯತ್ನ ಮಾಡಿ. ಹಾಗೆ ಹಾಲು, ಮೊಸರು, ಇದು ಈ ವಸ್ತುಗಳನ್ನು ನೀವು ಶುಭ ಸಮಯದಲ್ಲಿ ನೀವು ತರಲಿಕ್ಕೆ ತರಲಿಕ್ಕೆ ಪ್ರಯತ್ನ ಮಾಡಿ. ಹಾಗೆ ಇನ್ನೇನಪ್ಪ ಅಂತಂದರೆ ಪೊರಕೆ ನೋಡಿ, ಇದನ್ನು ನೀವು ಮಿಸ್ ಮಾಡಲೇಬೇಡಿ ನೀವು. ಯಾಕೆಂದರೆ ಮನೆ ಮನೆಯನ್ನು ಸ್ವಚ್ಛಗೊಳಿಸುವಂತಹ ಮಹಾಲಕ್ಷ್ಮಿ, ಸ್ವಚ್ಛ ಮಹಾಲಕ್ಷ್ಮಿ ಅಂತಲೇ ನಾವು ಹೇಳ್ತೀವಿ. ಯಾಕಂದರೆ ಗೃಹಲಕ್ಷ್ಮಿಯಲ್ಲಿ ಆ ನಾವು ಕಸ ಹೊಡೆಯುವಂತಹ ಒಂದು ಪೊರಕೆ ಪೂಜನೀಯ ಸ್ಥಾನವನ್ನು ನಾವು ಕೊಟ್ಟಿದ್ದೀವಿ, ಪೊರಕೆಯನ್ನು ತರಬೇಕು. ಹಾಗೆ ಇನ್ಯಾವುದಪ್ಪ ಸಂಗತಿಗಳು ಅಂತಂದರೆ ಪುಷ್ಪಗಂಧ ಸಮೇತವಾಗಿ ತರಬೇಕು. ಮತ್ತು ನಿಮಗೆ ಸಾಧ್ಯವಾದಷ್ಟು ಒಂದು ಮೂಗುತಿ ಗಾತ್ರವಾದಂತಹ ಒಂದು ಚಿನ್ನ ಅಥವಾ ಬೆಳ್ಳಿ ತಾಮ್ರದ ವಸ್ತುಗಳನ್ನಾದರೂ ಮನೆಗೆ ತರಿ ತನ್ನಿ. ನೋಡಿ, ಸಾಲ ಮಾಡಿ ಈ ಒಂದು ವಿಚಾರವನ್ನು ಹೇಳ್ತಾ ಇದ್ದೀನಿ ನಿಮಗೆ. ಸಾಲ ಮಾಡಿ ಈ ವಸ್ತುಗಳನ್ನು ಯಾವುದೇ ಕಾರಣಕ್ಕೂ ತರಬೇಡಿ. ಆ ದಿನ ಆ ಸಾಲವನ್ನು ಯಾರಿಗೆ ಕೊಡಬೇಡಿ, ನೀವು ಸಾಲವನ್ನು ಸ್ವೀಕರಿಸಬೇಡಿ, ಇಸ್ಕೋಬೇಡಿ. ಇದು ನೆನಪಿರಲಿ ನಿಮಗೆ. ನೀವು ಪ್ರಮಾಣದಲ್ಲಿ ನಾನು ಹೇಳೋ ಈ ಇಷ್ಟು ಪ್ರಮಾಣ ಸ್ವಲ್ಪ ಮಟ್ಟಿಗಿನ ಪ್ರಮಾಣದಲ್ಲಿ ಮಾತ್ರ ತನ್ನಿ. ನಾನು ಇಷ್ಟೇ ತರಬೇಕು, ಬಹಳ ದೊಡ್ಡ ಮೊಟ್ಟ ಮೊತ್ತದ ಒಂದು ಪದಾರ್ಥಗಳನ್ನು ತನ್ನಿ ಅಂತ ನಾನು ಹೇಳ್ತಿಲ್ಲ. ಸಣ್ಣ ಮಟ್ಟದ ಪ್ರ ಪ್ರಮಾಣದಲ್ಲಿ ಈ ವಸ್ತುಗಳನ್ನು ಮನೆಗೆ ತನ್ನಿ. ಹಾಗೆ ಇನ್ನು ಏನಪ್ಪಾ ಅಂತಂದರೆ ಐದು ಅರಿಶಿನ ಕವಡೆಗಳು, ಅರಿಶಿನ ಬಣ್ಣದ ಕವಡೆ ಕವಡೆಗಳು ಮತ್ತು ವಿಷ್ಣು ಕವಡೆ ಅಂತ ಹೇಳ್ತೀವಿ. ವಿಷ್ಣು ಕವಡೆ ಅಂದರೆ ಕಪ್ಪಾದ ಗಾತ್ರದಲ್ಲಿ ದೊಡ್ಡದಾದಂತಹ ಕವಡೆ, ಅವು ಒಂದು ಐದು, ಮತ್ತು ಕಮಲದ ಬೀಜಗಳು ಒಂದು ಐದು, ಹಾಗೆ ದೊಡ್ಡಡಿಕೆ ನೋಡಿ, ದೊಡ್ಡಡಿಕೆ ಅಂತ ನಾವು ಕೇಳಿರ್ತೀರಿ ನೀವು, ಆ ಅಡಿಕೆನೇ ತರಬೇಕು, ಅದೊಂದು ಐದು. ಹಾಗೆ ಏಲಕ್ಕಿ, ಅದರ ಮಿಶ್ರಿತವಾಗಿ ಅಕ್ಕಿ, ಮತ್ತು ಇನ್ಯಾವುದು ವಸ್ತುವನ್ನು ನಾವು ಇದು ಮಾಡಬೇಕು. ಹಾಗೆ ಜಾವಾದು ಪೌಡರನ್ನು ನಾವು ಮಿಸ್ ಮಾಡಬಾರ್ದು, ಯಾವುದೇ ಕಾರಣಕ್ಕೂ ಮಿಸ್ ಮಾಡಬಾರ್ದು. ಅದನ್ನು ನಾವು ಆ ಒಂದು ಇದರಲ್ಲಿ ಹಾಕಲೇಬೇಕು, ಯಾಕಂದರೆ ಲಕ್ಷ್ಮೀ ದೇವಿಗೆ ಸಂಪ್ರೀತವಾದಂತಹ ವಸ್ತು ಅದಾಗಿದೆ. ಹಂಗಾಗಿ ನೀವು ಈ ವಸ್ತುಗಳನ್ನು ತಪ್ಪದೆ ಮನೆಗೆ ಆ ಧನ ತ್ರಯೋದಶಿ ದಿನ ತನ್ನಿ. ಯಾಕೆ ಅಂತಂದರೆ ನಮಗೆ ಈ ಅಕ್ಷಯ ತೃತೀಯ ದಿನ ಹೇಗೆ ನಾವು ಮಹಾಲಕ್ಷ್ಮಿಯನ್ನ ಬರಮಾಡ್ಕೊಂತೀವಿ, ಬಂಗಾರ ಬೆಳ್ಳಿ ಮತ್ತು ತಾಮ್ರವನ್ನು ಹೇಗೆ ನಾವು ಕೊಂಡ್ತೀವೋ ಅದೇ ಥರ ಈ ಒಂದು ಧನತ್ರಯೋದಶಿ ದಿನ ತುಂಬ ಒಳ್ಳೆಯ ಗಳಿಗೆಗಳು ಅಂತ ನಾವು ಹೇಳ್ತೀವಿ. ಹಾಗೆ ಮಹಾಲಕ್ಷ್ಮಿಯನ್ನ ಕೂರಿಸುವಾಗ ನಾನು ಪ್ರತಿ ಒಬ್ಬ ಮಹಿಳೆಯರಿಗೆ, ಸ್ತ್ರೀಯರಿಗೆ, ಪುಣ್ಯ ಸ್ತ್ರೀಯರಿಗೆ ನಾನು ಏನು ಹೇಳ್ತೀನಪ್ಪ ಅಂತಂದರೆ, ನೀವು ಮೊದಲನೇದಾಗಿ ನೀವು ಸ್ವಯಂ ಸ್ನಾನವನ್ನು, ಯಾಕಂತಂದರೆ ನಾವು ಸ್ನಾನದ ನೀರಿನಲ್ಲಿ ಕೂಡ ಆ ದಿನ ಮೊಸರು ಸ್ವಲ್ಪ ಮಟ್ಟಿಗೆ ಒಂದು ಚಮಚದ ಗಾತ್ರ ಅಷ್ಟೇ, ಒಂದು ಚಮಚದಷ್ಟು ಮೊಸರು ಮತ್ತು ಅರಿಶಿನ ಪುಡಿ, ಹಾಗೆ ಉಪ್ಪನ್ನು ಸೇರಿಸಿ ಸ್ನಾನವನ್ನು ನೀವು ಮಾಡಿ. ಮೊದಲನೇದಾಗಿ ಶುಚಿರ್ಭೂತರಾಗಿ, ತದನಂತರ ನೀವು ಮಹಾಲಕ್ಷ್ಮಿಯನ್ನು ಕೂರಿಸುವಾಗ ಕಂಕಣ, ಕೈಯಲ್ಲಿ ಕಂಕಣ ಧರಿಸಿ ಮೊದಲು ನೀವು ಮಹಾ ಲಕ್ಷ್ಮಿಯ ಸ್ವರೂಪವಾಗಿ ಅಲಂಕಾರಗೊಂಡು ತದನಂತರ ದೇವಿಯನ್ನ ಅಲಂಕಾರ ಮಾಡಿ. ಎಲ್ಲ ನಿಮ್ಮ ಎಲ್ಲ ಕೆಲಸಗಳನ್ನು ಖಂಡಿತವಾಗ್ಲೂ ಮೊದಲನೇ ಮುಗಿಸಿ ಆ ಲಕ್ಷ್ಮೀ ಪೂಜೆಯ ಸಮಯದಲ್ಲಿ ಸಹಸ್ರನಾಮಗಳನ್ನು, ಲಕ್ಷ್ಮಿ ಅಷ್ಟೋತ್ತರವನ್ನು ನೀವು ಆ ಪುಸ್ತಕ ಸಿಗುತ್ತೆ, ಗ್ರಾಂಥಿಕ ಅಂಗಡಿಗಳಲ್ಲಿ ಎಲ್ಲ ವಸ್ತುಗಳು ಸಿಗುತ್ತೆ. ಖಂಡಿತ ಸಹಸ್ರನಾಮವನ್ನು ನೀವು ಜಪ ಮಾಡಿ. ಯಾವುದರಲ್ಲಿ ಜಪ ಮಾಡಿ? ಕಮಲದ ಬೀಜದಿಂದ ತಯಾರು ಮಾಡಿದಂಥ ಒಂದು ಕಮಲದ ಮಾಲೆಯಿಂದ ನೀವು ಮಹಾಲಕ್ಷ್ಮಿಯ ಅಷ್ಟೋ ಒಂದು ಅಷ್ಟೋತ್ತರವನ್ನು, ಶತನಾಮ ನಾಮಾವಳಿಗಳನ್ನು ನೀವು ಆ ದೇವಿಗೆ ಕುಂಕುಮಾರ್ಚನೆ ಮಾಡುವ ಮೂಲಕ ನಿಮ್ಮ ಮನೆಯಲ್ಲಿ ನಿಮ್ಮ ಮಹಾಲಕ್ಷ್ಮಿಯ ಮುಂಭಾಗದಲ್ಲಿನೇ, ನೀವು ಕೂರಿಸುವಂಥ ಮಹಾಲಕ್ಷ್ಮಿ ಮುಂಭಾಗದಲ್ಲಿನೇ ಕುಂಕುಮಾರ್ಚನೆಯನ್ನು ಮಾಡುತ್ತಾ ಸಹಸ್ರನಾಮ ಅಷ್ಟೋತ್ತರಗಳನ್ನು ಒಂದು ಪಠನೆ ಮಾಡ್ತಾ ನೀವೇನು ಮಾಡ್ತೀರಿ, ಆ ಅರ್ಚನೆಯನ್ನ ಮಾಡಿ. ಆ ಕುಂಕುಮವನ್ನು ಪೂಜಾ ವಿಧಾನ ಎಲ್ಲ ಮುಗಿದ ನಂತರ ಅದನ್ನ ಒಂದು ಹೊಸ ಸ್ಟೀಲ್ ಡಬ್ಬ ಅಥವಾ ಒಂದು ಚಿಕ್ಕ ಬೆಳ್ಳಿಯ ಗಾತ್ರದ ಡಬ್ಬಿಯಲ್ಲಿ ಆ ಕುಂಕುಮವನ್ನ ಎತ್ತಿಡಿ. ಪ್ರತಿದಿನ ಸ್ನಾನಾದಿನ ಆದ ನಂತರ ಆ ಕುಂಕುಮವ ಧಾರಣೆಯನ್ನ ಮಾಡ್ತಾ ಬನ್ನಿ. ಮಹಾಲಕ್ಷ್ಮಿ ಖಂಡಿತ ನಿಮ್ಮ ಮನೆಯಲ್ಲಿ ಸ್ಥಿರವಾಗಿ ನಿಲ್ಲಕ್ಕೆ, ನಿಮ್ಮ ಆರ್ಥಿಕ ಸಂಕಷ್ಟಗಳು ಖಂಡಿತ ಇದರಿಂದ ಪಾರಾಗುತ್ತೆ ಅಂತಾನೆ ಹೇಳ್ಬೋದು.
ಕೊನೆಯದಾಗಿ ವೀಕ್ಷಕರೇ, ಯಾವಾಗಲೂ ನಾವು ಆಡಂಬರದಲ್ಲಿ ಪೂಜೆ ಮಾಡಿ ಅಂತ ನಾನು ಹೇಳೋಲ್ಲ ನಿಮಗೆ, ಆದರೆ ಭಕ್ತಿಯಿಂದ ಶ್ರದ್ಧೆಯಿಂದ ಮಹಾಲಕ್ಷ್ಮಿಯನ್ನ ಪೂಜಿಸಿ ಅಂತಾನೆ ಹೇಳ್ತೀನಿ. ಯಾಕಂದ್ರೆ ಮಹಾಲಕ್ಷ್ಮಿ ಸ್ವಯಂ ಆಗಿ ಕಲಶ ರೂಪದಲ್ಲಿ ನೆಲೆಯಾಗಿರ್ತಾಳೆ. ಕಲಶ ರೂಪವನ್ನು ಸ್ಥಾಪನೆ ಮಾಡಿದಾಗ ಮೊದಲನೇದಾಗಿ ಅಕ್ಕಿ ಹಿಟ್ಟಿನ ರಂಗೋಲಿಯನ್ನ ಧಾರಣೆ ಮಾಡಿ, ಅದರ ಮೇಲೆ ಪೀಠ ಧಾರಣೆ ಮಾಡಿ, ಆ, ಮತ್ತೆ ಅಕ್ಷತೆಯನ್ನ ಧಾರಣೆ ಮಾಡಿ, ತದನಂತರ ಮಹಾಲಕ್ಷ್ಮಿಯ ಕಳಶವನ್ನ ಏರ್ಪಾಡು ಮಾಡಬೇಕು. ಏರ್ಪಾಡು ಮಾಡಿದಂಥ ವಸ್ತುಗಳಲ್ಲಿ ಕಳಶದಲ್ಲಿ ಕೆಲವೊಂದು ವಸ್ತುಗಳನ್ನ ನೀವು ಹಾಕಬೇಕು. ಯಾವ ವಸ್ತುಗಳಪ್ಪ ಅಂತಂದ್ರೆ, ಮೊದಲನೇದಾಗಿ ಐದು ಆ, ಒಂದು ರೂಪಾಯಿಯ ಒಂದು ಕಾಯಿನ್ಸ್ ಹಾಕಬೇಕು, ಮತ್ತೆ ಏಲಕ್ಕಿ ಹಾಕಬೇಕು, ಜಾವಾದು ಪೌಡರ್ನ ಹಾಕಬೇಕು. ಹಾಗೆ ಇನ್ಯಾವುದಪ್ಪ ಅಂತಂದ್ರೆ ಗೋಮೇಧಕ ಚಕ್ರ, ಮತ್ತೆ ಯಾವುದು ಕವಡೆ, ಈ ರೀತಿ ಶುಭಪ್ರದವಾದಂಥ ವಸ್ತುಗಳನ್ನ ಅದರಲ್ಲಿ ತುಂಬಿ ನೀರನ್ನ ನೀವು ಇಡಿ. ಇಟ್ಟು ಕಲಶವನ್ನ ನೀವು ಎಲೆ ಆದರೂ ಮಾವಿನ ಎಲೆಯಲ್ಲಾದರೂ ರೆಡಿ ಮಾಡಿ ನೀವು ಮನಸ್ಪೂರ್ವಕವಾಗಿ ಲಕ್ಷ್ಮಿಯ ದೇವಿಯನ್ನ ಆಹ್ವಾನ ಮಾಡಿ ಮಾಡಿಬಿಟ್ಟು ನೀವು ದೇವಿ ಸಾಕ್ಷಾತ್ ದೇವಿ ನಮ್ಮ ಮನೆಯಲ್ಲಿ ಈ ದಿನ ಬಂದು ನೆಲೆಸಿದ್ದಾಳೆ ಅನ್ನೋ ಮನೋಭಾವನೆಯಲ್ಲಿ ಪೂಜೆಯನ್ನ ಸಲ್ಲಿಸಿ. ಆಡಂಬರ ನಿಮಗೆ ಮಾಡಬೇಕು ಅನ್ನೋದಿಷ್ಟ ಇದ್ರೆ ಖಂಡಿತ ಮಾಡಿ. ನೀವು ಆಡಂಬರದಲ್ಲಿ ಮಾಡಿ ನಾಲ್ಕು ಜನ ಹೆಣ್ಮಕ್ಳಿಗೆ ಅರಿಶಿನ ಕುಂಕುಮವನ್ನ ಕೊಡಿ, ಹಾಗೆ ಅನ್ನಾದಿಗಳನ್ನ ನೀವು ಪ್ರಸಾದ ರೂಪವಾಗಿ ನೀಡಿ, ಯಾವುದು ತಪ್ಪಿಲ್ಲ. ಮನಸ್ಸಿನಲ್ಲಿ ಶುದ್ಧ ಭಕ್ತಿಯಿಂದ ಶ್ರದ್ಧೆಯಿಂದ ಮಹಾಲಕ್ಷ್ಮಿಯನ್ನ ನಾವು ಮಾಡಿದಂತಹ ಪೂಜೆ ಸಲ್ಲಿಸಿದ್ರೆ ಆಕೆ ಖಂಡಿತ ನಮ್ಮ ಕಷ್ಟಗಳನ್ನ ಪರಿಹಾರ ಮಾಡ್ತಾಳೆ. ಸೊ ಇಷ್ಟು ಹೇಳೋದಕ್ಕೆ ಇಷ್ಟಪಡ್ತೀನಿ ವೀಕ್ಷಕರೇ. ಯಾಕೆಂದ್ರೆ ಈ ಧನತ್ರಯೋದಶಿ ಮತ್ತೆ ಮಹಾಲಕ್ಷ್ಮಿಯ ಅಮಾವಾಸ್ಯೆಯ ಮಹಾಲಕ್ಷ್ಮಿ ಪೂಜೆ ವಿಶೇಷವಾಗಿ ನಮಗೆ ಭಾಗ್ಯವನ್ನು ಕರುಣಿಸುವ ಒಂದು ಒಂದು ದಿನಗಳಾಗಿದೆ. ಹಾಗಾಗಿ ನಾನು ಹೇಳ್ತಾ ಇರೋದು, ಸಿಂಪಲ್ ಆಗಾದ್ರೂ ಮಾಡಿ, ಆಡಂಬರವಾಗಾದ್ರೂ ಮಾಡಿ, ಮಹಾಲಕ್ಷ್ಮಿಯನ್ನ ಕಳಶ ರೂಪದಲ್ಲಿ ನಿಲ್ಲಿಸಿ ಎರಡೇ ನಿಮ್ಮ ಕೈಲಾದಷ್ಟು ನೀವು ಆಕೆಗೆ ಭಕ್ತಿಯಿಂದ ಸ್ಮರಣೆ ಮಾಡಿ. ಇಷ್ಟು ಮಾಡಿದ್ರೆ ಆ ಮಹಾಲಕ್ಷ್ಮಿ ಎಲ್ರಿಗೂ ಒಳ್ಳೆಯದನ್ನ ಮಾಡ್ತಾಳೆ, ಆ ಲಕ್ಷ್ಮಿಯ ಕಟಾಕ್ಷವನ್ನ ನೀಡ್ತಾಳೆ. ಇಷ್ಟು ವೀಕ್ಷಕರೇ, ಇನ್ನು ಮುಂದಿನ ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ನಮಸ್ಕಾರ.